Hello friends, welcome back to my YouTube channel. ಇವತ್ತು ನಾನು ಒಂದಷ್ಟು ಬ್ಲೌಸ್ಗಳನ್ನ ಗೌರಿ ಹಬ್ಬಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಯಾವ್ಯಾವ ಡಿಸೈನು ಮತ್ತು ಎಷ್ಟು ಅಮೌಂಟ್ ತಗೋತೀನಿ, ಇದಕ್ಕೆ ನಮ್ಮ ಕಡೆ ಎಷ್ಟು ಅಮೌಂಟ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದೊಂದೇ ಬ್ಲೌಸ್ ತೋರಿಸ್ತೀನಿ ಎಷ್ಟು ಅಂತ. ನಿಮ್ಮ ಕಡೆ ಎಷ್ಟು ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ. ಇದು ಕಡಿಮೆ ಆಯಿತಾ ಅಥವಾ ಜಾಸ್ತಿ ಆಯಿತಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ, ಇದು ಪ್ಲೈನ್ ಬ್ಲೌಸ್, ಯಾವುದೇ ರೀತಿ ಡಿಸೈನ್ ಹಾಕಿಲ್ಲ, ಒಂದು ಲೇಸ್ ಹಾಕಿದ್ದೀನಿ. ಸೇಮ್ ಕಲರ್ ಸ್ಯಾರಿ ಇರೋದ್ರಿಂದ ಯಾವುದೇ ರೀತಿ ಡಿಸೈನ್ ಹಾಕಿಲ್ಲ. ಮತ್ತು ಒಂದು ಸಿಂಪಲ್ಲಾಗಿ ಇಡೋಕೆ ಹೇಳಿದರು, ಅದಕ್ಕೋಸ್ಕರ ಒಂದು ಲೇಸ್ ಹಾಕಿ ನಾನು ಈ ರೀತಿ ಫ್ಲವರ್ ಥರ ಮಾಡಿದ್ದೀನಿ. ಇದಕ್ಕೆ ನಾನು ಇನ್ನೂರೈವತ್ತು ರೂಪಾಯಿನ ತಗೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಲೌಸ್ ಇದು ಇದು ಸ್ಯಾರಿ ಪಿಂಕ್ ಕಲರ್ ಬಂದಿದೆ, ಹಾಗಾಗಿ ನಾನು ಪಿಂಕ್ ಕಲರ್ದ್ರಲ್ಲೇ ಈ ರೀತಿ ಡಿಸೈನ್ ಮಾಡಿದ್ದೀನಿ, ಲೇಸ್ ಕೊಟ್ಟು. ಮತ್ತು ಸುತ್ತ ಈ ರೀತಿ ಪಿಂಕ್ ಕಲರ್ ಸ್ಯಾರಿಲೇ ಈ ರೀತಿ ಬಾರ್ಡ್ರ್ ಹಾಕಿ ಗೋಲ್ಡ್ ಕಲರ್ ಲೇಸ್ ಹಾಕಿ ಮತ್ತು ಸ್ಟೋನ್ಸ್ ಹಾಕಿದ್ದೀನಿ. ಇದಕ್ಕೆ ಡೋರಿನೂ ಕೂಡ ಫ್ಲವರ್ ರೀತಿ ಡೋರಿ ಮಾಡಿದ್ದೀನಿ. ಇದಕ್ಕೆ ನಾನು ಆರುನೂರು ರೂಪಾಯಿನ ತಗೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಲೌಸ್ ಇದು ಗ್ರೀನ್ ಕಲರ್, ಸ್ಯಾರಿನೂ ಸೇಮ್ ಕಲರ್ ಇರೋದ್ರಿಂದ ನಾನು ಸೇಮ್ ಕಲರಲ್ಲೇ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಲೋಟಸ್ ಡಿಸೈನ್ ಅವರು ಕಳಿಸಿದ್ರು, ಹಾಗಾಗಿ ನಾನು ಲೋಟಸ್ ಡಿಸೈನೇ ಮಾಡಿದ್ದೀನಿ. ಡೋರಿಗೆ ನಾರ್ಮಲ್ಲೇ ಇಟ್ಟಿದ್ದೀನಿ. ಇದಕ್ಕೆ ಕೂಡ ನಾನು ಏಳ್ನೂರು ರೂಪಾಯಿನ ತಗೋತಾ ಇದ್ದೀನಿ. ಬಫ್ ಇಟ್ಟಿದ್ದೀನಿ ಈ ರೀತಿ ಸ್ಲೀವ್ಸ್ಗೆ, ಅವರು ಸ್ಮಾಲಾಗಿ ಇಡೋಕೆ ಹೇಳಿದರು, ಅದಕ್ಕೋಸ್ಕರ. ಇವಾಗ ನೆಕ್ಸ್ಟ್ ಬ್ಲೌಸ್ ಇದು ಯೆಲ್ಲೋ ಕಲರ್ ಸ್ಯಾರಿ ಇದೆ, ಹಾಗಾಗಿ ಯೆಲ್ಲೋ ಕಲರಲ್ಲೇ ಡಿಸೈನ್ ಮಾಡಿ ಈ ರೀತಿ ಮಣಿನ ಹಾಕಿ ಮಧ್ಯೆ ಒಂದು ಸ್ಟೋನ್ ಹಾಕಿದ್ದೀನಿ. ಡೋರಿ ನಾರ್ಮಲ್ ಡೋರಿನೇ ಇಟ್ಟಿದ್ದೀನಿ. ಸ್ಲೀವ್ಸ್ಗೆ ಯಾವುದೇ ಡಿಸ್ ರೀತಿ ಡಿಸೈನ್ ಇಲ್ಲ. ಇದಕ್ಕೂ ಕೂಡ ಅಷ್ಟೇ ನಾನು ಆರುನೂರು ರೂಪಾಯಿನ ತಗೋತಾ ಇದ್ದೀನಿ. ಸೇಮ್ ಅದೇ ಥರ ಲೇಸ್ನ ಮುಂಭಾಗಕ್ಕೂ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಇದು ಇದ್ರ ಸಿಂಪಲ್ ಡಿಸೈನ್ ವಿಡಿಯೋ ಇದ್ರ ಇದೆ. ಇದಕ್ಕೆ ನಾನು ಇನ್ನೂರೈವತ್ತು ರೂಪಾಯಿನ ತಗೋತಾ ಇದ್ದೀನಿ. ಇದು ಯೂಟ್ಯೂಬಲ್ಲೇ ಇದೆ, ಇದು ವಿಡಿಯೋ ಬೇಕಾದರೆ ನೀವು ವಾಚ್ ಮಾಡ್ಬೋದು. ಇದು ಹಿಂದೆ ಬೋಟ್ ನೆಕ್ ಮತ್ತು ಫ್ರಂಟಲ್ಲಿ ನಾರ್ಮಲ್ ನೆಕ್ನ ಹೊಲ್ದಿದ್ದೀನಿ. ಈ ರೀತಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಇದಕ್ಕೂ ಕೂಡ ಅಷ್ಟೇ ನಾನು ಇನ್ನೂರೈವತ್ತು ರೂಪಾಯಿನ ತಗೋತಾ ಇದ್ದೀನಿ. ಯಾಕಂದರೆ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ಈ ರೀತಿ ಬೋಟ್ ನೆಕ್ ಹೊಲ್ದು ಒಂದು ಲೇಸ್ ಹಾಕಿದ್ದೀನಿ ಅಷ್ಟೇ, ಅದಕ್ಕೋಸ್ಕರ ಇನ್ನೂರೈವತ್ತು ರೂಪಾಯಿನೇ ತಗೋತಾ ಇದ್ದೀನಿ ಇದಕ್ಕೆ. ಇವಾಗ ನೆಕ್ಸ್ಟ್ ಬ್ಲೌಸ್ ನೆಕ್ಸ್ಟ್ ಬ್ಲೌಸ್ ಇದು pink colour, light pink colour sari, same colour ಇದೆ ಸ್ಯಾರಿ, ಅದಕ್ಕೋಸ್ಕರ ಫೋಟ್ಲಿ ಬಟನ್ ಈ ರೀತಿ ಶೇಪಲ್ಲಿ ಕಟ್ ಮಾಡಿ ಫೋಟ್ಲಿ ಬಟನ್ನ ಹಾಕಿದ್ದೀನಿ. ಫೋಟ್ಲಿ ಬಟನ್ನ ಹಾಕಿ ಡೋರಿ ಹಾಕಿದ್ದೀನಿ ಮತ್ತು ಎಲ್ಬೋ ಸ್ಲೀವ್ಸ್ ಇಟ್ಟಿದ್ದೀನಿ. ಎಲ್ಬೋ ಸ್ಲೀವ್ಸ್ ಅಂದರೆ ಸ್ಮಾಲ್ ಬಫ್ ಬರುತ್ತಲ್ಲ, ಆ ರೀತಿ ಸ್ಲೀವ್ಸ್ಗೆ ಕೂಡ ಸ್ಮಾಲಾಗಿ ಬಫ್ ಇಟ್ಟಿದ್ದೀನಿ. ನೋಡಿ, ಪೋಟ್ಲಿ ಬಟನ್ ಸೇಮ್ ಪೋಟ್ಲಿ ಬಟನ್ ಹಾಕಿದ್ದೀನಿ, ಮುಂಭಾಗಕ್ಕೆ ಲೇಸ್ ಹಾಕಿದ್ದೀನಿ. ಈ ರೀತಿ ಸ್ಲೀವ್ಸ್ ಹತ್ರ ಈ ರೀತಿ ಸ್ಮಾಲಾಗಿ ಎಲ್ಬೋ ಸ್ಲೀವ್ಸ್ ಇಟ್ಟಿದ್ದೀನಿ. ಇದಕ್ಕೆ ನಾನು ಇದಕ್ಕೂ ಅಷ್ಟೇ ನಾನು ಇನ್ನೂರೈವತ್ತು ರೂಪಾಯಿನ ತಗೋತಾ ಇದ್ದೀನಿ. ಫ್ರಂಟಲ್ಲೂ ಕೂಡ ಅಷ್ಟೇ ಸೇಮ್ ಕಲರ್ ಲೇಸ್ ಹಾಕಿದ್ದೀನಿ ಅಷ್ಟೇ.
ಇವಾಗ ನೆಕ್ಸ್ಟ್ ಬ್ಲೌಸ್ ನೆಕ್ಸ್ಟ್ ಬ್ಲೌಸ್ ಇದು ಆರೆಂಜ್ ಕಲರ್ ಸ್ಯಾರಿ. ಅದಕ್ಕೆ ಆರೆಂಜ್ ಕಲರಲ್ಲೇ ಈ ರೀತಿ ಫ್ಲವರ್ಸ್ ಥರ ರೆಡಿ ಮಾಡಿದ್ದೀನಿ. ಫ್ಲವರ್ಸ್ ಥರ ರೆಡಿ ಮಾಡಿ ಈ ರೀತಿ ಡೋರಿ ಬರುತ್ತೆ ನೋಡಿ ಸಣ್ಣದಾಗಿ, ಆ ಡೋರಿಲೇ ಡಿಸೈನ್ ಮಾಡಿ ಒಂದೊಂದು ಸ್ಟೋನ್ಸ್ನ ಮಣಿ, ಗುಂಡು ಮಣಿ ಥರ ಬರುತ್ತಲ್ಲ, ಆ ಮಣಿನ ನಾವು ಸೇಮ್ ಫ್ಲವರ್ಸ್ಗೆ ಯಾವ ರೀತಿ ಹಾಕಿದ್ದೀನಿ ಅದೇ ರೀತಿ ಮಣಿನ ಅಲ್ಲಿಗೂ ಕೂಡ ಹಾಕಿದ್ದೀನಿ. ಡೋರಿಗೆ ಹಾಕೋಂಥ ಲೇಸಲ್ಲೇ ಡಿಸೈನ್ ಮಾಡಿ ಕೆಳಗಡೆ ಒಂದು ಫ್ಲವರ್ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ನಾನು ಇದಕ್ಕೂ ಕೂಡ ಅಷ್ಟೇ ಆರುನೂರು ರೂಪಾಯಿನ ತಗೊಂಡಿದ್ದೀನಿ. ಫ್ರಂಟಲ್ಲಿ ಕೂಡ ಅಷ್ಟೇ ಸಣ್ಣದಾಗಿ ಪೈಪಿಂಗ್ ಥರ ಕಾಣಿಸುತ್ತೆ ಅಂತಂದ್ಬಿಟ್ಟು ಅದೇ ಡೋರಿನ ಮೇಲ್ಗಡೆ ಇಟ್ಟು ಹೊಲ್ದಿದ್ದೀನಿ ಅಷ್ಟೇ. ಇವಾಗ ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ ಯಾವ ರೀತಿ ಹೊಲ್ದಿದ್ದೀನಿ ಅಂತ. ಇವಾಗ ನೋಡಿ, ಇದು ಸಿಂಪಲ್ ಡಿಸೈನ್. ಇವರು ಇಷ್ಟೇ ಸಿಂಪಲಾಗಿ ಇಡೋಕೆ ಹೇಳಿದರು. ಅವ್ರದ್ದೇ ಸ್ಯಾರಿದು ಬಾರ್ಡರ್ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ನಾನು ಈ ರೀತಿ ಮಧ್ಯೆ ಕಟಿಂಗ್ ಮಾಡಿ ಆ ಬಾರ್ಡ್ರ್ ಹಾಕಿ ಆ ಕಡೆ ಈ ಕಡೆ ಒಂದು ಲೇಸ್ ಹಾಕಿದ್ದೀನಿ ಅಷ್ಟೇ. ಇದೀಗ ಮತ್ತು ಸ್ಲೀವ್ ಸ್ಲೀವ್ಸ್ ಹತ್ರ ಕೂಡ ಅಷ್ಟೇ ನೆರಿಗೆ ಇಟ್ಟು ಬಫ್ ಸ್ಲೀವ್ಸ್ ಥರ ಹೊಲ್ದಿದ್ದೀನಿ. ಇದಕ್ಕೆ ನಾನು ಟೂ ಫಿಫ್ಟಿ, ಇದಕ್ಕೂ ಕೂಡ ಅಷ್ಟೇ ಟೂ ಫಿಫ್ಟಿನ ತಗೋತಾ ಇದ್ದೀನಿ. Thank you.